Correct sir, please understand. ಒಂದ್ ನಿಮಿಷ ಮುಂಚೆ ಹುಟ್ಟಿದ್ರೆ ಮೈಸೂರು ಮಹಾರಾಜನ್ ಮೊಮ್ಮಗ ಆಗ್ತಿದ್ದೆ ಅಂತ ಹುಟ್ಲಿಲ್ವೇ? ಮತ್ತೆ ರಾಜೇಶ್ ನನ್ನ ಓಡಿಸಿದ ಮೋಟರ್ ಬೈಕು ಕಾರವಾರದಲ್ಲಿದೆ, ಗೋವಾ ಬೀಚ್ ಅಲ್ಲಿ. ಸ್ಟಿಲ್ there. Absconding ಅಕ್ಯೂಸ್ಡ್ಗೆ ಅಂತ ಇಟ್ಕೊಂಡ್ಬಿಟ್ಟಿದ್ದಾರೆ. ನೀವು ಗಾಡಿ ಮಾರಿದ್ರೆ ನೀವೇ ಹೋಗಿ ಅದನ್ನ ಹೆಸರು ಚೇಂಜ್ ಮಾಡಿಸ್ಬೇಕು. ಆತರ ಬರ್ದಿದ್ದು ನಾನು ಜಜ್ಮೆಂಟ್. ಇವತ್ತು ನೀವು ಕೊಟ್ಬಿಟ್ರೆ ಅವನೇನ್ ಮಾಡ್ತಾನೆ, ಸೆಕೆಂಡ್ ಹ್ಯಾಂಡ್ ಅವನು ಒಂದು 29 ಫಾರಂ ತಗೊಂಡ್ಬಿಡ್ತಾನೆ. ಇದ್ರಲ್ಲಿ ಸೈನ್ ಹಾಕಿ ಸರ್ ಸಾಕು, ಮಿಕ್ಕಿದೆಲ್ಲ ಆಗುತ್ತೆ ಅಂತ. ಆ written judgment in Dharwad publish ಮಾಡಿದ್ದೀನಿ, ರಿಪೋರ್ಟ್ ಮಾಡಿದ್ದೀನಿ ನೋಡಿ. ನೀವು ಬರೇ ಮಾರ್ಬಿಟ್ಟು 29 ಹಾಕಿದ್ರೆ ನಿಮ್ ಜವಾಬ್ದಾರಿ ಮುಗಿಯೋದಿಲ್ಲ. ಅದಾದ್ಮೇಲೆ ಹೋಗಿ ಆ RTO ನಲ್ಲಿ ಅದನ್ನ ಬದಲಾವಣೆ ಮಾಡಿಸ್ಬೇಕು. ಅದನ್ನ ಯಾರು ಹೇಳೋದಿಲ್ಲ. ಅದಕ್ಕೆ ಪ್ರತ್ಯೇಕವಾದ ಫಾರಮ್ಸ್ ಇದೆ. ಅದು ಮಾಡಿಸದೆ ಹೋದ್ರೆ you continue to be the owner, and if the subsequent fellow does not buy the insurance, ನಾಳೆ ಬೆಳಗ್ಗೆ ಅವನು ಯಾವನೋ ಗೋತ ಹೊಡೆದ್ರೆ 20 ಲಕ್ಷ ತಲೆ ಮೇಲೆ ಬರುತ್ತೆ. ಅದು ಒಂದು ಭಾಗ. ಗಂಧ ಸಾಗಾವಣೆ ಮಾಡೋದು, ಲಿಕ್ಕರು, ಫಾರೆಸ್ಟ್ ಪ್ರೊಡ್ಯೂಸು, ಇದೆ ಇಂತಹ ಕುಕೃತ್ಯಗಳಿಗೆಲ್ಲ ಇಂಥದ್ದೇ ಗಾಡಿಗಳನ್ನ ಉಪಯೋಗಿಸ್ತಾರೆ. ಒಂದೋ ಕದ್ದಿರೋದು, ಇಲ್ಲದೇ ಇದ್ರೆ ಈ ತರ ಹೆಸರು ಚೇಂಜ್ ಆಗಿಲ್ದಿರೋದು. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ರಿಕ್ವೈರ್ಮೆಂಟ್ ನ ನಾವು ಫಾಲೋ ಮಾಡದೆ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇವೆಲ್ಲ ನಿದರ್ಶನಗಳು. ನಮ್ಮ ಇಂಡಿಯನ್ ಮೆಂಟಾಲಿಟಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ನಾವು ಆಡ್ಬೇಕಾದಾಗ ಸರಿಯಾಗಿ ಆಡೋದಿಲ್ಲ, ಅಲ್ಲೆಲ್ಲ ಹೋಗಿ ಏನೋ ಮಾಡ್ಕೊಂಡ್ ಬಂದ್ಬಿಡೋದು. ಬಹಳ ಹಿಂದಕ್ಕೆ ಒಂದು ಉರ್ದು ಗಾದೆ ಇತ್ತು, "हमारा कुत्ता हमारा गली में शेर है" ಅಂತ. ಈಗ ಚೇಂಜ್ ಆಗೋಗ್ಬಿಟ್ಟಿದೆ, "हमारा कुत्ता शेर करने के वक़्त पर पायखाने को बैठ जाता है" ಅಂತ. ಅರ್ಥ ಆಯ್ತಲ್ಲ? ಅಲ್ಲಿ ಆಗ್ಬೇಕಾದಾಗ ಮಾಡೋದಿಲ್ಲ ಅವರು, ಏನ್ ಮಾಡ್ಬೇಕು ಅದನ್ನ ಮಾಡೋದಿಲ್ಲ. ಆಮೇಲೆ ಬಂದು ಅವ್ರು ಯಾರೋ ಇಷ್ಟ ರನ್ನಿಂದ ಸೋತ್ರೆ ನಮ್ ರನ್ ರೇಟ್ ಇಷ್ಟು ಇನ್ಕ್ರೀಸ್ ಆಗುತ್ತೆ, ಅದಕ್ಕೆ ನಾವು ಫೈನಲ್ಗೆ ಹೋಗ್ತೀವಿ. What is this? You don't play properly and you pray for somebody else to lose the game for your sake. This is a very bad temperament, you see, and up against the sportsman spirit. Same should be applicable to the our field also. ಒಬ್ಬ ಮನುಷ್ಯ ಬಂದಿದ್ದಾನೆ ನ್ಯಾಯಾಲಯಕ್ಕೆ, ಫಸ್ಟ್ ಅಪೀಲ್ ಇದೆ. ಬಹಳಷ್ಟು ನಮ್ಮಲ್ಲಿರ್ತಕ್ಕಂಥ, ಸಮಾಜದಲ್ಲಿರ್ತಕ್ಕಂಥ ಲಿಟಿಗೆಂಟ್ಸ್ ಏನಿದ್ದಾರೆ, ಬಹಳಷ್ಟು ಜನಕ್ಕೆ ಇದು ಲಾಸ್ಟ್ ಕೋರ್ಟ್. ಆರ್ಥಿಕ ಸ್ಥಿತಿ, ಸಮಯ, ಡಿಸ್ಟೆನ್ಸು ಇದನ್ನೆಲ್ಲ ಗಮನಕ್ಕೆ ಹಾಕೊಂಡ್ರೆ ಬಹಳಷ್ಟು ಜನಕ್ಕೆ ಇದು ಫೈನಲ್ ಕೋರ್ಟ್ ಆಗುತ್ತೆ. Though an appeal is there before the Honorable Supreme Court. Repeatedly telling, appeal is nothing but a revaluation and not a supplementary examination. So revaluation ಮಾಡೋಣ, ಅವ್ರು ಕೊಟ್ಟಂತದ್ದನ್ನೆಲ್ಲ ಮೌಲ್ಯಮಾಪನ ಇನ್ನೊಂದ್ಸತಿ ಮಾಡೋಣ, ಮೌಲ್ಯ ಇದ್ರೆ ಕೊಡೋಣ ನಂಬರು. ಎಲ್ಲೋ 10 ನಂಬರ್ ಕೊಡ್ಬೇಕಾಗಿರುತ್ತೆ, 0 ಕೊಟ್ಬಿಟ್ಟಿದ್ದಾರೆ ಅಂದ್ರೆ ಪಕ್ಕದಲ್ಲಿ ಒಂದು ಸೇರ್ಸೋಣ.
ಇಲ್ಲ ನ್ಯಾಯವಾಗಿ ಅವ್ರಿಗೆ ಕೊಡ್ಬೇಕಾಗಿದ್ದಿದ್ದೆ 0, ಇವ್ರು 10 ನಂಬರ್ ಕೊಟ್ಬಿಟ್ಟಿದ್ರೆ ಒಂದ್ ಕಿತ್ತಾಕ್ಬಿಡೋಣ, ಮುಗ್ದೋಯ್ತಲ್ಲ. ಅಷ್ಟೇ ಮೌಲ್ಯ ಮರುಮೌಲ್ಯ ಮಾಪನ ಅಪೀಲ್ ಅನ್ನೋದು. ಕೆಳಗಡೆ ಕೋರ್ಟ್ನವ್ರು ಮಾಡಿರೋದು ಸರಿಯೇ ತಪ್ಪೆ? ಸರಿ ಆದ್ರೆ ಯಾಕೆ, ತಪ್ಪಾದ್ರೆ ಯಾಕೆ? ನನ್ನ ನಿರ್ಣಯಕ್ಕೆ ಬಂದಾಗ್ಲೂ ಕೂಡ ಅದು ಸರಿ ಅಂತಾಗಿದ್ದು, ಸರಿಯಾದ ಕಾರಣಗಳನ್ನ ಅವ್ರು ಕೊಟ್ಟಿಲ್ಲದೆ ಹೋದ್ರೆ ನಾವು ಆ ಕಾರಣಗಳನ್ನ ಪೂರೈಸಿ ಅದೇ ಜಡ್ಜ್ಮೆಂಟ್ ನ ಅಪ್ಹೋಲ್ಡ್ ಮಾಡೋದು. ಒಂದ್ ವೇಳೆ ಅವ್ರು ಮಾಡಿರ್ತಕ್ಕಂಥದ್ದು ಸಂಪೂರ್ಣ ತಪ್ಪಾಗಿದ್ರೆ ಅದನ್ನ ರೀಪ್ಲೇಸ್ ಮಾಡಿ ಹೊಸದಾಗಿ ಬರೆಯೋದು. This all the appeal jurisdiction. ನೋಡೋಣ, ಓದ್ಕೊಂಡ್ ಬನ್ನಿ, ನಾನು ಓದ್ಕೊಂಡ್ ಬಂದಿರ್ತೀನಿ. ಇದು ಟೆಂಪರ್ಮೆಂಟ್. ಹಿಂದೆ ನಮ್ಮ ಕೋರ್ಟಲ್ಲಿ ಹಾಗೆ ಇತ್ತು ಪರಿಸ್ಥಿತಿ, ಹೈಕೋರ್ಟ್ನೊಳಗಡೆಗೆ. When I came to the practice, all first appeals one need not have to argue, automatic admission. ಈ ಅಡ್ಮಿಷನ್ ಅನ್ನೋ ಸ್ಟೇಜು ಬಹಳ ಅಪರೂಪ. ಮತ್ತೆ ಯಾಕೆ ಸರ್ ಈಗ ನೀವು ಇಷ್ಟೊಂದು ಸ್ಟ್ರಿಕ್ಟ್ ಅಂದ್ರೆ, ಅದೇ ತರ ಡಿಸ್ಪೋಸಲ್ ಫೈನಲ್ ಹಿಯರಿಂಗ್ ಆಗ್ತಿಲ್ವಲ್ಲ, ಎಲ್ರಿಗೂ 2 ವೀಕ್ಸೇ. ನಮ್ಮ ಹೈಕೋರ್ಟ್ನಲ್ಲಿ 2 ವೀಕ್ಸ್ ಅಂತ ಅಡ್ಜರ್ನ್ ಆಗಿರೋದು 2012ರೊಳಗಡೆಗೆ, ಪುನಃ ಲಿಸ್ಟ್ ಆಗಿದ್ದೆ 2023ರಲ್ಲಿ ನನ್ ಮುಂದೆ. So 2 weeks is equal to 10 years ಅಂತ ನಂಗೆ ಗೊತ್ತಾಗಿದ್ದೆ ಆಮೇಲೆ. ಸೊ ಅದರಿಂದ ಮೆರಿಟ್ಸ್ ಮೇಲೆ ನೋಡೋಣ. ಎಸ್, ಎಷ್ಟ್ ಸರ್ತಿ ಕೊಡೋದು? ಮರ್ಯಾದೆ ಬೇಡವಾ ಕೋರ್ಟ್ಗೆ?
Please, my lord, I will inform you.
ಮತ್ತೆ ಬಿಟ್ಬಿಡಿ. ಎಷ್ಟ್ ಸರ್ತಿ ಅದನ್ನೇ ಹೇಳ್ತೀರಿ? 5ನೇ ಸರ್ತಿ ಕೋರ್ಟ್ ಮುಂದೆ ಬಂದಿದೆ, ನೀವು ಕೇಳಿದ್ರಿ ಅಂತ ಒಂದ್ಸತಿ ಡೇಟ್ ಕೊಟ್ಟಿದ್ದೀನಿ, ಬರ್ದೇ ಹೋದ್ರೆ ಏನು ಮಾಡಕ್ಕಾಗಲ್ಲ.
ಅದೇ ಅವ್ರು ಏನು ಹೌದು ಹೌದು. ಇಲ್ಲ ಅಲ್ಲ, ಹೆಲ್ತ್ ಇಶ್ಯೂ ಅಂತೇಳಿ ಫೈಲ್ ನನ್ನ ಹತ್ರ ಕೊಡ್ತೇನೆ ಅಂತ Your Lordship, have it on 25th, my lord. He will be moving an application, one accommodation.
No, ಅದಕ್ಕೆಲ್ಲ ಟೈಮ್ ಕೊಡೋದು ನಿಮ್ಗೇನು ಕೊಡ್ಬೇಕಾಗಿದೆ ನಾನು? It is for the cross objector now to look it. I have already dismissed. You have no locus in this matter.
ಅಲ್ಲ
Yes. All right, only ಸುಮ್ಮನೆ ಅದಕ್ಕೆಲ್ಲ ನಾಲ್ಕ್ ನಾಲ್ಕು ದಿನ ಕೊಟ್ಕೊಂಡು ಆರಾರು ದಿನ ಕೊಟ್ಕೊಂಡು ಬರ್ದೇ ಇರೋರ್ಗೆಲ್ಲ ಕರೆದಾಗ ಏನ್ ಮಾಡೋದು?
one ಇಲ್ಲ, ಅವ್ರಿಗೆ ಸಮ್ ಹೆಲ್ತ್ ಇಶ್ಯೂ ಅಂತ ಹೇಳಿ ಅವ್ರು ಹೇಳಿದ್ರು. ನಾನು ಇನ್ಫಾರ್ಮ್ ಮಾಡಿದ್ದೆ ಅವರಿಗೆ. That's a small accommodation.
ನಿಮ್ದು ಆಯ್ತು ಇವ್ರೆ, ನಿಮ್ದನ್ ಕೇಳ್ತಾ ಇಲ್ಲ, ಅವ್ರನ್ನ ಮಾತಾಡ್ತಾ ಇದ್ವಿ. ಬರ್ದೇ ಇರೋರ್ದೆಲ್ಲ ನಾ ಕೇಳಕ್ ಆಗಲ್ಲ. ಎಷ್ಟ್ ಸರ್ತಿ ಕೊಡೋದು? ಮರ್ಯಾದೆ ಬೇಡವಾ ಕೋರ್ಟ್ಗೆ?
Please, my lord, I will inform you.
ಮತ್ತೆ ಬಿಟ್ಬಿಡಿ. ಎಷ್ಟ್ ಸರ್ತಿ ಅದನ್ನೇ ಹೇಳ್ತೀರಿ? ನೀವು ಕೇಳಿದಿರಿ, ನಾನು ನೀವು ಕೇಳಿ ಡೇಟ್ ಕೊಟ್ಟಿದ್ದೀನಿ.
Please, my lord.
ಅವತ್ತು ಬಂದು ಮುಖ ತೋರಿಸೋ ಯೋಗ್ಯತೆ ಇಲ್ದಿದ್ಮೇಲೆ ಮತ್ತೆ ಯಾಕೆ ಮಾತನಾಡ್ಬೇಕು?
Please, my lord,
ಮಧ್ಯಾಹ್ನ 4:45 ತನಕ ಇಟ್ಕೊಂಡು ಕೂಗಿದೀವಿ.
please, my lord, I will inform you.
ಮತ್ತೆ ಬಿಟ್ಬಿಡಿ, ಯಾತಕ್ಕೆ ಸುಮ್ನೆ?
Please, my lord.
ನೀವ್ ಹೇಳ್ತಿರಲ್ಲ, ನೀವ್ ಹೇಳಿ ಈಗ ನಿಮ್ ಕ್ಲೈಂಟ್ ಇದಾರಲ್ಲ, ಕರೀರಿ ಇಲ್ಲಿ. 10 ಲಕ್ಷ ಕೊಟ್ರೆ ನಿಮ್ಮ ಹೆಸ್ರಿಗೆ ಸೇಲ್ ಡೀಡ್ ಆಗುತ್ತೆ. ಕೊಡೋದಾದ್ರೆ ಕೊಡಿ, ಇಲ್ದಾದ್ರೆ ಜಾಗ ಖಾಲಿ ಮಾಡಿ ಕೀ ಕೊಟ್ಬಿಟ್ಟು ಹೋಗಿ. ಅವ್ರುಂಟು ಅವ್ರುಂಟು.
Take that. ಹೇಳಿ ಕೇಳೋದೇನಿಲ್ಲ, ಹೇಳ್ಬಿಟ್ಟು ಮುಗಿಸಿ. ಇಲ್ದಾರೆ ಡಿಕ್ರಿ ಕನ್ಫರ್ಮ್ ಮಾಡ್ತೀನಿ ನಾನು. ನಿಮ್ದೇ ಅಪೀಲು. ಕರೀರಿ, ಹೇಳಿ ಈಗ ಎಲ್ಲಿದ್ದಾರೆ ಕರೀರಿ, ಬರ್ತಾರೆ. ದುಡ್ಡು ಬೇಕು, ದುಡ್ಡು ಬರುತ್ತೆ ಅಂದ್ರೆ ಬರ್ತಾರ, ಬಂದಷ್ಟು ಬರ್ಲಿ ಬಂಡಳ್ಳಿ ಸುಂಕ ಅಂತ. 12 ಲಕ್ಷ ಮಾಡೋಣೇನು? If you are paying 12 lakhs, then I will grant decree. No, no, otherwise you hand over key, they will sell it to the somebody third party. Hand over the key, don't pay anything. Nothing doing. 10 lakhs if you are paying, we are going to allow it. You are squatting over the property without paying a single paisa. Yes, allow ಮಾಡ್ಬೇಕಾಗತ್ತೆ ನೋಡಿ ಅವ್ರಿಗೆ ಹೇಳಿ. ಅಪೀಲ್ ಅಲೋ ಮಾಡ್ತೀನಿ, 10 ಲಕ್ಷ ಕೊಡ್ತಾರಾ ಇಲ್ವಾ ಕೇಳಿ. I will not. You are due, I calculated at the 6% interest. Who will grant it? ಅವತ್ತಿನ ದಿವಸ 2 ಲಕ್ಷ ಕೈಯಲ್ಲಿ ಇದ್ದಿದ್ರೆ ಇವತ್ತಿನ ದಿವಸ 2 ಕೋಟಿ ಆಗ್ತಾ ಇತ್ತು. ಅದನ್ನ ಕೊಡ್ಲಾರ್ದಲ್ನೇ ದುಡ್ಡು ಇಟ್ಕೊಂಡು ಕೂತ್ಕೊಂಡ್ಬಿಟ್ಟು 10 ಪೈಸಾ ದುಡ್ಡು ಕೊಡ್ದಲ್ನೇ ಪ್ರಾಪರ್ಟಿ ಎಂಜಾಯ್ ಮಾಡ್ತಾ ಇದ್ದಾರೆ. I allow the appeal, you vacate. Amina ಬಂದ್ ಮನೆ ಸಾಮಾನ್ ಕಿತ್ತು ಹೊರಗಡೆ ಹತ್ತಾಕ್ತಾರೆ. ಸರ್, ತಾವು ಅರ್ಥ ಮಾಡ್ಕೋಬೇಕು ನಂದಕುಮಾರ್ ಅವರೇ, ತಾವು ಬಹಳ ಹಿರಿಯರಿದ್ದೀರಿ, ಗೊತ್ತಾಯ್ತಲ್ಲ? ತಮ್ಗೆ ಅನುಭವ ಇದೆ ಸಿವಿಲ್ ಕೇಸಸ್ ಏನೇನಾಗುತ್ತೆ ಅಂತ. ಇವತ್ತು ಸಿಕ್ಕಿರೋ ಚಾನ್ಸ್ ಲಾಟ್ರಿ ಹೊಡೆದಂಗೆ. ಅವ್ರಿಗೆ ಹೇಳಿ, ಕೊಡೋದಾದ್ರೆ ಕೊಡ್ಲಿ, ಇಲ್ದೇ ಇದ್ರೆ ಹೊರಗಡೆ ಹಾಕ್ತೀವಿ. ಹಾ, yes, is agreeable. You get your client, joint memo by afternoon. ನಿಮ್ಗೂ ಅಷ್ಟೇ, ಈ ಬರೇ ಲಿಟಿಗೇಷನ್ ಬಂದಿದೆ ಹೊರತು ಏನ್ ಬಂದಿದೆ? ನಾಲ್ಕಾಣಿ ದುಡ್ಡು ಬಂದಿಲ್ಲ, ಎಲ್ಲಾರ್ಗು ಮಾರ ಆಯ್ತು, ಇವನೊಬ್ನೇ ಬಾಕಿ ಇರೋದು. ಇವನ್ಗೂ ಕೊಟ್ಬಿಟ್ಟು ಕೈ ತೊಳ್ಕೊಳ್ಳಿ, ಅಲ್ಲಿಗೆ ಒಂದ್ ತಕರಾರು ಮುಗಿಯುತ್ತಲ್ಲ. ನಮ್ಗೊಂದು ಹಳೆ ಅಪೀಲು 2007. What is it that we gain from this? ಎಷ್ಟ್ ದಿನ ಆದ್ರೂ ಇಷ್ಟೇ. If you are paying 10 lakhs of rupees, no murmuring on that, no going back from that. Looking at 6% interest I have calculated. No, mister, you should have settled it in 2007. What to do? ಇವಾಗ ರೆಡಿ ಇದಾರಲ್ಲ, ಕರಿತಾ ಇದೀವಲ್ಲ, ಕೊಡ್ಬೇಕು 10 ಲಕ್ಷ ಕೊಟ್ರೆ ಉಂಟು, ಇಲ್ದೇ ಬೇಡ ಬಿಡಿ. ನಿಮ್ ಪ್ರಕಾರ ಅದು ವ್ಯಾಲ್ಯೂ ಅಲ್ಲಲ್ಲ, ಕೊಟ್ಟೋಗ್ಬಿಡೋಣ ಬಿಡಿ. ನಿಮಗ್ ಬೇಡ ತಾನೆ, ಅದಷ್ಟಕ್ಕೆ ಬಾಳಲ್ಲ ತಾನೆ, ಕೊಟ್ಟೋಗ್ಬಿಡಿ, ಬೇರೆಯವ್ರು ತಗೋತಾರೆ. ಇದ್ರ ಡಬಲ್ ತಗೋತಾರೆ, ತ್ರಿಬಲ್ ತಗೋತಾರೆ, ಆ ಜಾಗದಾಗಡೆಗೆ ತಗೋತಾರೆ. ಅಲ್ಲಿ ನಾವು ಇದೀನಿ ಅಂದ್ರೆ ಸಾಕು, ಮುಂದೆ ಯಾರು ಹೊಡೆದಾಕೋರು ತಗೊಂಡ್ ಬರ್ತಾರೆ. ಯಾರಿಗೋ ಒಬ್ರಿಗೆ ರೂಮ್ ಮಾಡ್ಬಿಟ್ಟು ಬಿಟ್ಬಿಡ್ತಾರೆ, 3 ರೂಮು, ದಿನ 300 ರೂಪಾಯಿ ಬರುತ್ತೆ ಒಂದೊಂದು ರೂಮಿಂದ, 1,000 ರೂಪಾಯಿ ಎವ್ರಿ ಡೇ, 30,000 ರೂಪಾಯಿ ಪರ್ ಮಂತ್. 30,000 ರೂಪಾಯಿ ಪರ್ ಮಂತ್ ಆದ್ರೆ ಎಷ್ಟು ಬರುತ್ತೆ ಅಲ್ಲಿ? ಸುಮ್ನೆ ಬಿಡಿ, ಅವೆಲ್ಲ ಹೇಳ್ಬೇಡಿ.
All right, at request of both, heard Sri Somnath and B.L. Nandakumar, parties want to explore the possibility of the amicable settlement. ನಾಳೆ ಆರ್ಗ್ಯುಮೆಂಟ್ ಸೆಟಲ್ಮೆಂಟ್ ಇಲ್ಲ ಅಂದ್ರೆ be ready to argue, will dispose of on merits. ಅವ್ರಿಗೆ ಹೇಳ್ಬಿಡಿ, ಇಂಥ ಚಾನ್ಸ್ ಸಿಕ್ಕೋದಿಲ್ಲ, ರಿಲೀಸ್ ಟುಮಾರೋ.